Welcome to my channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಆದಿ ಭಾಗ್ಯಗೆ ಒಂದ್ ಕಂಡೀಷನ್ ಹಾಕಿರ್ತಾರೆ. ಒಂದು, ನಾನ್ ಕೊಟ್ಟಿರೋ ಗಿಫ್ಟ್ ನ ಇಟ್ಕೊಳ್ಳಿ ಅಥವಾ ನನ್ ಕಂಪ್ನಿಗೆ ಬಿಸ್ನೆಸ್ ಪಾರ್ಟ್ನರ್ ಆಗಿ ಅಂತ ಹೇಳಿ ಆದಿ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಭಾಗ್ಯಂಗಂತೂ ಆದಿ ಮಾತ್ ಕೇಳಿ ತುಂಬಾ ಶಾಕ್ ಆಗುತ್ತೆ. ಇದು ಇವ್ರು ಈ ತರ ಹೇಳ್ತಿದಾರಲ್ಲ, ನಾನ್ ಇವ್ರ ಎರಡ್ ಕಂಡೀಷನ್ಗೂ ಕೂಡ ನಾನು ಒಪ್ಕೊಳ್ಳಲ್ಲ. ನಾನ್ ಯಾಕೆ ಇವ್ರ ಹತ್ರ ಗಿಫ್ಟ್ ತಗೋಬೇಕು, ಅದು ನನ್ ಏನು ಅಂತ ಹೆಲ್ಪ್ ಮಾಡಿಲ್ಲ, ಇವ್ರು ಇಷ್ಟೊಂದು ಗಿಫ್ಟ್ ಕೊಡತ್ತರ, ಹಾಗೆ ಇವ್ರು ಬಿಸ್ನೆಸ್ ಪಾರ್ಟ್ನರ್ ಆಗಿ ನಾನು ಹೋಗೋದು ಇಲ್ಲ ಅಂತ ಹೇಳಿ ಭಾಗ್ಯ ಯೋಚನೆ ಮಾಡ್ತಿರ್ತಾರೆ. ಏನಾದ್ರೂ ಸರಿ ಇವತ್ತು ನಾನು ಇವ್ರಿಗೆ ದುಡ್ಡನ್ನ ವಾಪಸ್ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ಭಾಗ್ಯ ಆಫೀಸ್ಗೆ ಹೋಗ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಇದನ್ನೆಲ್ಲ ಕನಿಕಾ ಹಾಗೂ ಮೀನಾಕ್ಷಿ ಬಚ್ಚಿಟ್ಕೊಂಡು ನೋಡ್ತಿರ್ತಾರೆ. ಇದೇನತೆ ಇದು, ಆದಿ ಬ್ರೋ ದುಡ್ಡು ಇಸ್ಕೊಳ್ದೆ ಹಾಗೆ ಹೊರಟೋದ್ರಲ್ಲ, ಇವಳ ಕೈಲಿ ಸೂಟ್ ಕೇಸ್ ಇದೆ, ಹಾಗಾದ್ರೆ ಇವಳು ದುಡ್ಡು ಕೊಡಕ್ಕೆ ಬಂದಿದ್ಲಲ್ವಾ, ಸುಮ್ನೆ ಇಸ್ಕೊಳ್ಳೋದ್ ಬಿಟ್ಟು ಬ್ರೋ ಯಾಕೆ ಈ ತರ ಬಿಹೇವ್ ಮಾಡ್ತಿದ್ದಾರೆ ಅಂತ ಕನಿಕಾ ಕೋಪ ಮಾಡ್ಕೊಂಡು ಮೀನಾಕ್ಷಿಗೆ ಹೇಳ್ತಾರೆ. ಹಾ ಕನಿಕಾ, ನಾನು ನೆನ್ನೆ ಹೇಳ್ದೆ ಅಲ್ವಾ, ಆದಿ ಯಾವ್ದೇ ಕಾರಣಕ್ಕೂ ಕೊಟ್ಟಿರೋ ದುಡ್ಡಾಗ್ಲಿ ಅಥವಾ ವಸ್ತುಗಳಾಗ್ಲಿ ಒಂದ್ಸತಿ ಕೊಟ್ಮೇಲೆ ಅವನು ವಾಪಸ್ ಇಸ್ಕೊಳ್ಳಲ್ಲ ಅಂತ ನಾನ್ ಹೇಳ್ದೆ ಅಲ್ವಾ ಅಂತ ಇಲ್ಲಿ ಮೀನಾಕ್ಷಿ ಹೇಳ್ತಾರೆ. ಆ ತರ ಆಗೋದಕ್ಕೆ ನಾನ್ ಬಿಡಲ್ಲ, ಅವಳು ಏನು ಅಂತ ಗನಂದಾರಿ ಕೆಲ್ಸ ಮಾಡಿಲ್ಲ, ಬ್ರೋ ಅವಳಿಗೆ ಟ್ವೆಂಟಿ ಫೈವ್ ಲ್ಯಾಕ್ಸ್ ಕೊಡೋ ತರ ಮಂಗನ್ ಕೈಲಿ ಮಾಣಿಕ್ಯ ಸಿಕ್ಕಂಗ ಆಗಿರುತ್ತೆ ಅವಳಿಗೆ, ನಾನೇ ಹೋಗಿ ಆ ದುಡ್ಡನ್ನ ಇಸ್ಕೋತೀನಿ, ಹೇಗಿದ್ರು ಆ ದುಡ್ಡು ನಮ್ಮನೆಯವ್ರದ್ದು, ನಮ್ಮನೆಯವ್ರದಂದ್ಮೇಲೆ ನನ್ಗೂ ಸೇರಿದ್ದಲ್ವಾ ಅಂತ ಹೇಳಿ ಕನಿಕಾ ಹಾಗೂ ಮೀನಾಕ್ಷಿ ಹೋಗ್ತಾ ಇರ್ತಾರೆ. ಭಾಗ್ಯ ಹತ್ರ ದುಡ್ಡು ಇಸ್ಕೊಳಕ್ಕೆ ಹೋಗ್ತಾರೆ. ಆಮೇಲೆ ಇಲ್ಲಿ ಕನಿಕಾ ಹಾಗೂ ಮೀನಾಕ್ಷಿ ಭಾಗ್ಯ ಮುಂದೆ ಬಂದು ನಿಂತ್ಕೋತಾರೆ. ಆಗ ಭಾಗ್ಯ ಅಂತೂ ಕನಿಕಾ ಮೀನಾಕ್ಷಿ ನೋಡಿ ಶಾಕ್ ಆಗ್ತಾರೆ. ಇದೇ ನಮ್ಮ ಭಾಗ್ಯ ಇಲ್ಲಿ ನಿಂತಿದ್ಯಾ ಅಂತ ಮೀನಾಕ್ಷಿ ಕೇಳ್ತಾರೆ. ಅದು ಅಂತ ಇಲ್ಲಿ ಭಾಗ್ಯ ಹೇಳಕ್ ಬರ್ತಾರೆ. ಸಾಕು ನಿಲ್ಸೆ ನಿನ್ ಡ್ರಾಮಾನ, ನಂಗೂ ಎಲ್ಲ ವಿಷಯ ಗೊತ್ತಾಯ್ತು, ಬ್ರೋ ಏನೋ ನೀನೇನೋ ಗನಂದಾರಿ ಕೆಲ್ಸ ಮಾಡಿದ್ಯಾ ಅಂತ ಹೇಳಿ ನಿಂಗ್ ಯಾಕೆ ಅಷ್ಟು ದುಡ್ಡು ಕೊಟ್ನೋ ಸೀರಿಯಸ್ಲಿ ನನ್ಗಂತೂ ಗೊತ್ತಿಲ್ಲ, ಆ ದುಡ್ಡನ್ನ ನೀನು ಎಕ್ಸೆಪ್ಟ್ ಮಾಡ್ಕೊಂಡಿದ್ಯಲ್ಲ, ನಿನ್ಗೇನ್ ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ ಅಂತ ಕನಿಕಾ ಹೇಳ್ಬಿಡ್ತಾರೆ. ಕನಿಕಾ ಮಾತ್ ಕೇಳಿ ಇಲ್ಲಿ ಭಾಗ್ಯಂಗಂತೂ ತುಂಬಾ ಕೋಪ ಬಂದ್ಬಿಡ್ತಾರೆ. ಕನಿಕಾ ಅಂತ ಹೇಳಿ ಭಾಗ್ಯ ಕೂಗಾಡ್ತಾರೆ. ಕನಿಕಾ, ಈರಮ್ಮ ಯಾಕಷ್ಟು ಬೈತಾ ಇದ್ಯಾ ಪಾಪ, ನಮ್ ಭಾಗ್ಯ ನೀನ್ ಹೇಳೋಷ್ಟು ಕೆಟ್ಟೋಳಲ್ಲ, ದುಡ್ಡಿಗೆ ಆಸೆ ಪಡೋಳಲ್ಲ ಅಲ್ವಾ ಭಾಗ್ಯ, ಅದಕ್ಕೋಸ್ಕರ ನೋಡು ಏನೋ ದುಡ್ಡನ್ನ ವಾಪಸ್ ಕೊಡ್ಬೇಕು ಅಂತ ಹೇಳಿ ಇಲ್ಲಿವರೆಗೂ ಬಂದಿದ್ದಾಳೆ ಅಂತ ಇಲ್ಲಿ ಮೀನಾಕ್ಷಿ ಭಾಗ್ಯನ್ ಪರವಾಗಿ ಮಾತಾಡ್ತಿರ್ತಾರೆ. ಹೌದು ಮೀನಾಕ್ಷಿ ಅವರೇ, ನಾನು ದುಡ್ಡನ್ನ ಕೊಡೋಣ ಅಂತಾನೆ ಬಂದೆ, ಆದ್ರೆ ಆದಿ ಅವರು ಇಸ್ಕೊಳಕ್ಕೆ ತಯಾರಿಲ್ಲ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಹೌದಾ ಭಾಗ್ಯ, ನೀನ್ ತಲೆ ಕೆಡ್ಸ್ಕೊಬೇಡ, ದುಡ್ಡನ್ನ ನಮ್ಮ ಹತ್ರ ಕೊಟ್ಬಿಡು, ನಾನು ಆದಿ ಕೊಡ್ತೀನಿ ಅಂತ ಮೀನಾಕ್ಷಿ ಹೇಳ್ತಾರೆ. ಅದ್ ಹೇಗಾಗುತ್ತೆ, ನನ್ಗೆ ಕೊಟ್ಟಿದ್ದು ಅವರೇ ಅಲ್ವಾ, ಆದಿ ಅವರು ಅವ್ರ ಕೈಲೇ ನಾನ್ ಕೊಡ್ತೀನಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ನೀನೇನೆ ಆದಿ ಬ್ರೋ ಹತ್ರ ಕೊಡೋದು, ಅತ್ತೆ ಹೇಳ್ತಿದಾರಲ್ವಾ ನಮ್ ಕೈಲಿ ಕೊಡು ನಾವ್ ಕೊಡ್ತೀವಿ ಅಂತ, ಸುಮ್ನೆ ದುಡ್ಡು ಕೊಟ್ಬಿಟ್ಟು ಹೋಗ್ತಾ ಇರೋ ನಮ್ ದುಡ್ಡನ್ನ ಅಂತ ಇಲ್ಲಿ ಕನಿಕಾ ಭಾಗ್ಯಂಗೆ ಬೈದ್ ಬಿಡ್ತಾರೆ. ನೋಡು ಕನಿಕಾ, ನಿನ್ ದರ್ಪ ದೌಲತ್ತೆಲ್ಲ ನನ್ ಮುಂದೆ ತೋರ್ಸೋದಿಕ್ ಬರ್ಬೇಡ, ಹಾಗೆ ಈ ದುಡ್ಡುಗೋಸ್ಕರ ಆಸೆ ಪಟ್ಟೋಳಲ್ಲ ನಾನು, ಅದಕ್ಕೋಸ್ಕರ ನಂತನೇ ಇಲ್ಲಿವರೆಗೂ ಬಂದಿದ್ದೀನಿ, ಯಾಕೆಂದ್ರೆ ಈ ದುಡ್ಡು ನಂಗೆ ತಲೆಭಾರ ಅನ್ಸ್ತಿದೆ, ಇದನ್ನ ಕೊಟ್ಟು ಹೋಗೋಕೆ ಅಂತ ಬಂದಿದ್ದೀನಿ, ನಾನು ಆದಿ ಅವ್ರಿಗೆ ಕೊಟ್ಟೆ ಕೊಡ್ತೀನಿ, ನಿಮ್ಗೆಲ್ಲ ಏನು ಅಂತ ಪ್ರೂವ್ ಮಾಡ್ಕೊಳ್ಳೋ ನೆಸೆಸಿಟಿ ನಂಗಿಲ್ಲ ಅಂತ ಹೇಳಿ ಭಾಗ್ಯ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಗ ಕನಿಕಾ ಮೀನಾಕ್ಷಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ.
ನೋಡಿದ್ರ ಅತ್ತೆ ಎಷ್ಟು ಕೊಬ್ಬಲೆ ಮಾತಾಡ್ತಾಳೆ ಆ ಭಾಗ್ಯ, ಎಲ್ಲ ಆದಿ ಬ್ರೋ ಇಂದಾನೆ ಇವಳು ಇಷ್ಟೊಂದು ಮಾತಾಡ್ತಿರೋದು ಅಂತ ಕನಿಕಾ ಕೋಪ ಮಾಡ್ಕೋತಾಳೆ. ನೋಡೋಣ ಇರು ಕನಿಕಾ, ಏನೋ ಆದಿಗೆ ಕೊಡ್ತೀನಿ ಅಂತ ಹೇಳಿದಾಳಲ್ಲ, if in case ಅವಳು ಆದಿಗೆ ಕೊಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ನಾವೇನ್ ಮಾಡ್ಬೇಕು ಅಂತ ನಾವು ಆ ಪ್ಲಾನ್ ನ ಮಾಡೋಣ ಅಂತ ಇಲ್ಲಿ ಮೀನಾಕ್ಷಿ ಕನಿಕಾಗೆ ಹೇಳ್ತಾರೆ. ಆಮೇಲೆ ಭಾಗ್ಯ ಆಫೀಸ್ಗೆ ಹೋಗ್ತಾರೆ. ಅಂದ್ರೆ ಆದಿ ಅವರ ಆಫೀಸ್ಗೆ ಹೋಗ್ತಾರೆ. ಏನ್ರಿ ಭಾಗ್ಯ ಅವ್ರೆ ಇಲ್ಲಿಗೂ ಬಂದ್ರ, ಯಾಕ್ರಿ ನಿಮ್ಗೇನು ಮಾಡಕ್ ಕೆಲ್ಸ ಇಲ್ವಾ ಅಂತ ಇಲ್ಲಿ ಆದಿ ಭಾಗ್ಯನ ರೇಗಿಸ್ತಿರ್ತಾರೆ. ಆದಿ ಅವ್ರೆ ನೀವು ಸುಮ್ನೆ ಇರಿ, ನೀವು ದುಡ್ಡು ಅಂತ ಕೊಟ್ಬಿಟ್ಟು ಹೊಟ್ಟೋದ್ರಿ, ನನ್ಗೆ ಈ ದುಡ್ಡು ಎಷ್ಟು ಭಾರ ಅನ್ಸ್ತಿದೆ ಅಂದ್ರೆ ನಂಗೆ ರಾತ್ರಿ ಫುಲ್ಲು ನಿದ್ದೆನೇ ಇರ್ಲಿಲ್ಲ, ಅಷ್ಟು ತಲೆನೋವಾಗಿತ್ತು ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ದುಡ್ಡು ಭಾರ ಅಂತ ಹೇಳ್ತಿರೋ ಮೊದಲನೇ ವ್ಯಕ್ತಿ ನೀವೇ, ಯಾಕೆಂದ್ರೆ ಎಲ್ಲಾರು ಕಷ್ಟಪಟ್ಟು ದುಡಿಯೋದೆ ದುಡ್ಡಿಗೋಸ್ಕರ, ನೀವು ಆ ದುಡ್ಡುನೇ ಭಾರ ಅಂತಿದ್ದೀರ ಅಂತಿದ್ದೀರಲ್ಲ, ನಿಮ್ಗೆ ಏನ್ ಹೇಳ್ಬೇಕು ನನ್ಗಂತೂ ಗೊತ್ತಾಗ್ತಿಲ್ಲ ಅಂತ ಇಲ್ಲಿ ಆದಿ ಹೇಳ್ತಾರೆ. ಹೌದು ಆದಿ ಅವ್ರೆ, ನಮ್ಮಂತ ಮಿಡಲ್ ಕ್ಲಾಸ್ ಜನಗಳಿಗೆ ಈ ತರ ಗಿಫ್ಟ್ ಅಂತ ದುಡ್ಡು ಬರುತ್ತಲ್ಲ, ಆ ಗಿಫ್ಟ್ ನಮ್ಗೆ ಭಾರನೇ ಅನ್ಸೋದು. ಯಾಕೆಂದ್ರೆ ಇದು ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲ, ಇದು ಬೇರೆಯವ್ರ ದುಡ್ಡು, ಅದಕ್ಕೋಸ್ಕರ ಇದು ನಮ್ಗೆ ಭಾರ ಅನ್ಸುತ್ತೆ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಏನ್ರಿ ಮಾತೆತ್ರೆ ಮಿಡಲ್ ಕ್ಲಾಸ್ ಮಿಡಲ್ ಕ್ಲಾಸ್ ಅಂತ ಹೇಳ್ತಿರಲ್ಲ, ಏನ್ ಮಿಡಲ್ ಕ್ಲಾಸ್ ಅವರು ಅಷ್ಟೊಂದು ಸ್ವಾಭಿಮಾನಿನ ಅಂತ ಇಲ್ಲಿ ಆದಿ ಕೋಪ ಮಾಡ್ಕೊಂಡು ಭಾಗ್ಯನ ಕೇಳ್ಬಿಡ್ತಾರೆ. ಹೌದು ಆದಿ ಅವರೇ, ಮಿಡಲ್ ಕ್ಲಾಸ್ ಅವರು ತುಂಬಾ ಸ್ವಾಭಿಮಾನಿ, ಯಾವ್ದೇ ಕಾರಣಕ್ಕೂ ದುಡ್ಡುಗೋಸ್ಕರ ಆಸೆ ಪಡೋರಲ್ಲ. ಯಾಕೆಂದ್ರೆ ನಮ್ಮಂತವ್ರು ಚಿಕ್ಕ ಪುಟ್ಟ ಆಸೆನ ನೆರವೇರಿಸ್ಕೊಳ್ಳೋಕೋಸ್ಕರ ದಿನಗಳು ಅಲ್ಲ, ದಿನಗಳಾಗಲ್ಲ, ಒಂದೊಂದ್ಸತಿ ವರ್ಷಗಳೇ ಆಗ್ಬಿಡುತ್ತೆ, ಅಷ್ಟು ಕಷ್ಟ ಪಡ್ತೀವಿ ಒಂದ್ ಚಿಕ್ಕ ಆಸೆನ ನೆರವೇರಿಸ್ಕೊಳ್ಳೋಕೋಸ್ಕರ. ಯಾಕೆಂದ್ರೆ ನಾವ್ ಕಷ್ಟಪಟ್ಟು ದುಡ್ದು ಅದರಿಂದ ಬಂದಿರೋ ದುಡ್ಡಲ್ಲಿ ಆಸೆನ ನೆರವೇರ್ಸ್ಕೊತೀವಿ, ಆವಾಗ್ಲೇ ನಮ್ಗೆ ಮನ್ಸಿಗೆ ತೃಪ್ತಿ ಆಗೋದು. ಅದನ್ ಬಿಟ್ಟು ನಮ್ ತಲ್ದಿರೋ ದುಡ್ಡನ್ನ ತಗೊಂಡು ನಾವು ಮೋಜ್ ಮಾಡೋದಾಗ್ಲಿ ಮಸ್ತಿ ಮಾಡೋದಾಗ್ಲಿ ಯಾವ್ದನ್ನು ಮಾಡಲ್ಲ ಅಂತ ಇಲ್ಲಿ ಭಾಗ್ಯ ಹೇಳ್ತಿರ್ತಾರೆ. ಅಲ್ಲ ಭಾಗ್ಯ ಅವ್ರೆ, ನಾನು ಫೈಲ್ ತಂದ್ಕೊಡ್ರಿ ಅಂತ ದುಡ್ಡು ಕೊಟ್ಟಿರೋದು, ಅದನ್ ಬಿಟ್ಟು ನಾನ್ ಬೇರೆ ಇಂಟೆನ್ಷನ್ ಇಂದ ಕೊಟ್ಟಿಲ್ಲ ಅಂತ ಇಲ್ಲಿ ಆದಿ ಹೇಳ್ತಾರೆ. ಹಾ ಆದಿ ಅವ್ರೆ, ನಿಮ್ ಮಾತು ನಂಗೆ ಅರ್ಥ ಆಗ್ತಿದೆ, ನನ್ ಫೈಲ್ ತಂದ್ಕೊಟ್ಟೆ ಸರಿ ಆಯ್ತು, ನೀವು ಅದಕ್ಕೆ ನನ್ಗೆ thanks ಕೂಡ ಹೇಳಿದ್ರಿ, ಅಷ್ಟು ಸಾಕಾಗಿತ್ತು. ಅದನ್ ಬಿಟ್ಟು ಈ ದುಡ್ಡೆಲ್ಲ ಬೇಡವಾಗಿತ್ತು, ಈ ದುಡ್ಡು ತಂದ್ಕೊಟ್ಟಾಗಿಂದ ಎಷ್ಟು ತಲೆನೋವಾಗ್ತಿದೆ ಅಂದ್ರೆ ಹೇಗ್ ಹೇಳಿ ನಂಗಂತೂ ಅರ್ಥ ಆಗ್ತಿಲ್ಲ. ಯಾಕೆಂದ್ರೆ ದುಡ್ಡಿಂದಾನೆ ಸಂಬಂಧಗಳನ್ನ ನಾವು ಕಳ್ಕೊಳ್ಳೋದು, ಅದು ಇವತ್ತು ಬೆಳಗ್ಗೆ ಬರ್ಬೇಕಾದ್ರೆ ಅದು ಪ್ರೂವ್ ಆಯ್ತು ಅಂತ ಭಾಗ್ಯ ಹೇಳ್ತಾರೆ. ಏನು ಪ್ರೂವ್ ಆಯ್ತಾ, ಅಂತದೇನಾಯ್ತು ಅಂತ ಇಲ್ಲಿ ಆದಿ ಕೇಳ್ತಾರೆ. ಇಷ್ಟು ದಿನ ನಮ್ಮನೆ ಅಕ್ಕಪಕ್ಕದವರೆಲ್ಲ ತುಂಬಾ ಖುಷಿಯಿಂದ ಮಾತಾಡಿಸ್ತಿದ್ರು, ಪ್ರೀತಿಯಿಂದ ಭಾಗ್ಯ ಅಂತ ಹೇಳಿ ಮಾತಾಡಿಸ್ತಿದ್ರು. ಈಗ ಅವರು ಮಾತಾಡೋ ತರಾನೇ ಚೇಂಜ್ ಆಗ್ಬಿಟ್ಟಿದೆ. ಯಾಕೆಂದ್ರೆ ಇವಾಗ ನನ್ನ ಹತ್ರ ದುಡ್ಡಿದೆ, ನನ್ ಜೊತೆ ತುಂಬಾ ಚೆನ್ನಾಗ್ ಮಾತಾಡಿದ್ರೆ ನಾನ್ ಅವ್ರಿಗೇನಾದ್ರು ದುಡ್ಡು ಕೊಟ್ಬಿಡ್ತೀನೋ ಅಂತ ಹೇಳಿ ಚೆನ್ನಾಗ್ ಮಾತಾಡ್ತಿದ್ದಾರೆ. ಹಾಗೆ ಬೆಳಗ್ಗೆ ನಮ್ ಪಕ್ಕದ ಮನೆಯವರು ಒಬ್ರು ಬಂದಿದ್ರು, ಅವ್ಳ ಮಗ್ಳು ಗಂಡ ಏನೋ ತೊಂದ್ರೆ ಕೊಡ್ತಿದ್ದಾರೆ, ನಂಗೊಂದು ಹತ್ ಲಕ್ಷ ಕೊಡು ಅಂತ ಹೇಳಿದ್ರು. ಇದ್ರಲ್ಲೇ ಗೊತ್ತಾಗುತ್ತೆ ದುಡ್ಡಿದ್ರೆ ಸಂಬಂಧಗಳು ಹಾಳಾಗುತ್ತೆ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಅಲ್ಲ ಕಣ್ರಿ, ಒಂದ್ ಟೆನ್ ಲ್ಯಾಕ್ಸ್ ಅಲ್ವಾ ಕೊಟ್ಬಿಡ್ಬೇಕಾಗಿತ್ತು ಅಂತ ಇಲ್ಲಿ ಆದಿ ಹೇಳ್ತಾರೆ. ಇವತ್ತು ಒಬ್ರು ಬಂದು ಟೆನ್ ಲ್ಯಾಕ್ಸ್ ಕೇಳ್ತಾರೆ, ನಾಳೆ ಇನ್ನೊಬ್ರು ಬಂದು ಒಂದಿಷ್ಟು ಕೇಳ್ತಾರೆ. ಎಲ್ಲ ಕೇಳಿದ್ಮೇಲೆ ಕೊನೆಗೆ ದುಡ್ಡು ಉಳಿಯಲ್ಲ. ಆಮೇಲೆ ಇನ್ನೊಂದಿಬ್ರು ಬಂದು ಕೇಳ್ತಾರೆ, ನಿನ್ನ ಹತ್ರ ದುಡ್ಡಿತ್ತಲ್ಲ ಭಾಗ್ಯ ಕೊಡು ಅಂತ. ಈಗ ನಾನು ದುಡ್ಡಿಲ್ಲ ಅಂತ ಹೇಳಿದ್ರೆ ಏನ್ ಅವ್ರ ಮಾತ್ನ ನಂಬ್ತಾರೆ ಅನ್ಕೊಂಡಿದ್ದೀರಾ? ದುಡ್ಡಿಟ್ಕೊಂಡು ಭಾಗ್ಯ ಬೇಕು ಬೇಕು ಅಂತ ಕೊಟ್ಟಿಲ್ಲ ಅಂತಾನೆ ಅವರೆಲ್ಲ ಅನ್ಕೊಳ್ಳೋದು. ಅದಕ್ಕೆ ಹೇಳ್ತಾ ಇದ್ದೀನಿ, ದುಡ್ಡಿಂದ ಸಂಬಂಧ ಹಾಳಾಗುತ್ತೆ. ನನ್ನ ಮತ್ತೆ ನಿಮ್ಮ ನಡುವೆ ಸಂಬಂಧ ತುಂಬಾ ಚೆನ್ನಾಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಂಗೆ ಈ ದುಡ್ಡು ಬೇಡ ಅಂತ ಇಲ್ಲಿ ಭಾಗ್ಯ ಹೇಳ್ಬಿಡ್ತಾರೆ. ಯಾಕಂದ್ರೆ ನಿಮ್ಮ ಮಾತನ್ನ ನಾನು ಒಪ್ಕೋತೀನಿ. ನೀವೇನ್ ಹೇಳ್ತಿದ್ದೀರಾ, ಮಿಡಲ್ ಕ್ಲಾಸ್ ಅವ್ರಿಗೆ ಈ ತರ ದುಡ್ಡು ಬಂದ್ರೆ ಇಷ್ಟ ಆಗಲ್ಲ, ಹಾಗೆ ಅವ್ರು ತುಂಬಾ ಸ್ವಾಭಿಮಾನದಿಂದ ಬದುಕ್ತಾರೆ ಅಂತ ಮಾತು ಹೇಳಿದ್ರಲ್ಲ, ಆ ಮಾತು ನಂಗೆ ತುಂಬಾ ಇಷ್ಟ ಆಯ್ತು, ಅದಕ್ಕೋಸ್ಕರ ನಾನು ಒಂದ್ ಡಿಸೈಡ್ ಮಾಡಿದ್ದೀನಿ ಅಂತ ಆದಿ ಹೇಳ್ತಾರೆ. ಡಿಸೈಡ್ ಮಾಡಿದೀರಾ, ಇವಾಗ ಏನ್ ಡಿಸೈಡ್ ಮಾಡಿದೀರಾ ಅಂತ ಇಲ್ಲಿ ಭಾಗ್ಯ ಭಯದಲ್ಲಿ ಕೇಳ್ತಾರೆ. ಆಗಿದ್ದು ಆಗೋಗ್ಲಿ, ಒಂದ್ ವಾರ ನಾನು ನಿಮ್ ತರ ಜೀವನ ಮಾಡಿ ನೋಡ್ತೀನಿ, ನನ್ಗೂ ಕೂಡ ರಿಯಲೈಸ್ ಆಗ್ಲಿ, ದುಡ್ಡುನ ಈ ತರ ವೇಸ್ಟ್ ಮಾಡ್ಬಾರ್ದು, ಹಾಗೆ ದುಡ್ಡು ಬಗ್ಗೆ ವ್ಯಾಲ್ಯೂ ನಂಗೂ ಗೊತ್ತಾಗ್ಲಿ ಅಂತ ಇಲ್ಲಿ ಆದಿ ಹೇಳ್ಬಿಡ್ತಾರೆ. ಏನಾದಿ ಅವ್ರೆ ತಮಾಷೆ ಮಾಡ್ತೀರಾ, ನೀವು ಎಂತ ಮನೇಲಿ ಬೆಳ್ದವ್ರು, ನೀವು ನಮ್ ತರ ಮಿಡಲ್ ಕ್ಲಾಸ್ ಜೀವನನ ಮಾಡೋದಕ್ಕಾಗುತ್ತಾ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಇಲ್ಲ ಭಾಗ್ಯ ಅವ್ರೆ, ನಾನೊಂದ್ಸರಿ ಏನನ್ನಾದ್ರು ಚಾಲೆಂಜಿಂಗ್ ಆಗಿ ತಗೊಂಡ್ರೆ ಅದನ್ನ ಯಾವ್ದೇ ಕಾರಣಕ್ಕೂ ಅರ್ಧದಲ್ಲಿ ಬಿಡೋ ಮಾತೇ ಇಲ್ಲ. ನಾನು ಈ ಚಾಲೆಂಜ್ ನ ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. If in case ನಾನು ಈ ಚಾಲೆಂಜ್ ಅಲ್ಲಿ ಏನಾದ್ರೂ ಗೆದ್ರೆ ಆಗ ಈ ದುಡ್ಡನ್ನ ನೀವು ತಗೋಬೇಕು. If in case ನಾನು ಈ ಚಾಲೆಂಜ್ ಅಲ್ಲಿ ಅಂದ್ರೆ ಮಿಡಲ್ ಕ್ಲಾಸ್ ಜೀವನ ಮಾಡಕ್ಕಾಗದೆ ನಾನೇನಾದ್ರೂ ಸೋತ್ರೆ ನಾನು ಆ ದುಡ್ಡನ್ನ ನಿಮ್ಮಿಂದ ವಾಪಸ್ ತಗೋತೀನಿ, ಅಲ್ಲಿವರೆಗೂ ಈ ದುಡ್ಡು ಆಫೀಸಲ್ಲೇ ಇರ್ಲಿ ಅಂತ ಇಲ್ಲಿ ಆದಿ ಹೇಳ್ತಾರೆ. ಸರಿ ಆದಿ ಅವರೇ, ನಿಮ್ಗೆ ಹೇಗ್ ಅನ್ಸುತ್ತೆ ಆತರ ಮಾಡಿ, ಯಾಕೆಂದ್ರೆ ನಂಗೆ ಚೆನ್ನಾಗ್ ಗೊತ್ತು ನಿಮ್ ಕೈಲಿ ನಮ್ ತರ ಎಲ್ಲ ಬಾಳೋದಿಕ್ಕೆ ಆಗಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಸರಿ ನಾನು ಹೊರಡ್ತೀನಿ, ನಂಗೆ ಕ್ಯಾಂಟೀನ್ಗೆ ಲೇಟ್ ಆಯ್ತು ಅಂತ ಭಾಗ್ಯ ಹೋಗ್ತಿರ್ತಾರೆ. ಭಾಗ್ಯ ಆದಿ ಚೇಂಬರ್ ಇಂದ ಹೋಗೋದನ್ನ ಇಲ್ಲಿ ತಾಂಡವ್ ನೋಡ್ತಾರೆ. ತಾಂಡವ್ಗಂತೂ ಭಾಗ್ಯ ನೋಡಿ ತುಂಬಾ ಕೋಪ ಬಂದ್ಬಿಡುತ್ತೆ. ಈ ಭಾಗ್ಯ ಎಮ್ಮೆ ಇಲ್ಲೇನ್ ಮಾಡ್ತಿದ್ದಾಳೆ, ಎಷ್ಟು ಸಲಿ ಹೇಳಿದ್ರು ಇವಳಿಗೆ ಬುದ್ಧಿ ಬರಲ್ವಲ್ಲ, ನನ್ನ ಮತ್ತೆ ಆದಿಬ್ರು ಮಧ್ಯೆ ಬರ್ಬೇಡ ಅಂತ ಹೇಳಿದೀನಿ, ಮುಂಚೆ ಒಂದ್ಸತಿ ನನ್ ಕೆಲ್ಸನ ಕಿತ್ಕೊಳ್ಳೋ ತರ ಮಾಡಿದೆ ಇವಳು, ಹಾಗೆ ಆ ಬಾಸ್ ಮತ್ತೆ ಬಾಸ್ ಹೆಂಡತಿ ಜೊತೆ ಸೇರ್ಕೊಂಡು ನನ್ ಕೆಲ್ಸನ ಕಿತ್ಕೊಂಡ್ಲು, ಹಾಗೆ ಅವಳೇನೋ ಕೆಲ್ಸ ಕೊಟ್ಟವಳ ತರ ದೊಡ್ಡದಾಗಿ ಬಿಲ್ಡಪ್ ಬೇರೆ ಕೊಟ್ಲು, ಇಲ್ಲೂ ಕೂಡ ಬಂದು ನನ್ ಬಿಸ್ನೆಸ್ ನ ಹಾಳ್ ಮಾಡ್ಬೇಕು ಅನ್ಕೊಂಡಿದ್ದಾಳ, ಇವಳಿಗೆ ಸರಿಯಾಗಿ ಬುದ್ಧಿ ಕಲ್ಸ್ಬೇಕು ಅಂತ ಹೇಳಿ ಇಲ್ಲಿ ತಾಂಡವ್ ಮನ್ಸಲ್ಲೇ ಅನ್ಕೋತಾರೆ. ಆಮೇಲೆ ಇಲ್ಲಿ ಆದಿ ತಾಂಡವ್ನ ಕರೀತಾರೆ ಚೇಂಬರ್ ಒಳಗೆ. ನಿಮ್ ಹತ್ರ ಒಂದು ಇಂಪಾರ್ಟೆಂಟ್ ಆಗಿರೋ ಅಪ್ಡೇಟ್ ಮಾಡ್ಬೇಕಾಗಿತ್ತು ಅಂತ ಆದಿ ಹೇಳ್ತಾರೆ. ಹೌದಾ ಬ್ರದರ್, ಏನು ಪ್ರಾಜೆಕ್ಟ್ ರಿಲೇಟೆಡ್, ಎಲ್ಲಿವರೆಗೂ ಬಂತು ಪ್ರಾಜೆಕ್ಟ್ ಅಂತ ಇಲ್ಲಿ ತಾಂಡವ್ ಖುಷಿಯಿಂದ ಹೇಳ್ತಾರೆ. ಬ್ರದರ್, ಇದು ಪ್ರಾಜೆಕ್ಟ್ ರಿಲೇಟೆಡ್ ಅಲ್ಲ, ನನ್ ಪರ್ಸನಲ್ ಲೈಫ್ ಅಂತ ಇಲ್ಲಿ ಆದಿ ಹೇಳ್ತಿದ್ರೆ ತಾಂಡವ್ಗಂತೂ ತುಂಬಾ ಶಾಕ್ ಆಗುತ್ತೆ. ಇದೇನಿದು ಭಾಗ್ಯ ಈಗ ತಾನೇ ಬಂದು ಓದ್ಲು, ಇವ್ರು ನೋಡಿದ್ರೆ ಪರ್ಸನಲ್ ಲೈಫ್ ಅಂತಿದ್ದಾರಲ್ಲ, ಏನ್ ಹೇಳಕ್ ಹೊರಟಿದ್ದಾರೆ ಇವ್ರು ಅಂತ ಇಲ್ಲಿ ತಾಂಡವ್ ಮನ್ಸಲ್ಲೇ ಅನ್ಕೋತಾರೆ. ಹಲೋ ಬ್ರದರ್, ಯಾಕೆ ಏನಾಯ್ತು, ಏನು ಮಾತಾಡ್ತಾನೆ ಇಲ್ಲ ಅಂತ ಇಲ್ಲಿ ಆದಿ ಹೇಳ್ತಾರೆ. ಏನಿಲ್ಲ ಬ್ರದರ್ ಹೇಳಿ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಅದೇ ಬ್ರದರ್, ನಾನು ಮತ್ತೆ ನೀವು ಸೇರಿ ಭಾಗ್ಯ ಅವ್ರಿಗೆ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ವಲ್ಲ, ಭಾಗ್ಯ ಅವರು ಆ ದುಡ್ಡನ್ನ ಬೇಡ ಅಂತ ಹೇಳಿ ಕೊಟ್ಬಿಟ್ಟು ಹೋಗಿದ್ದಾರೆ, ನೋಡಿ ಅಲ್ಲೇ ಇದೆ ಅಂತ ಇಲ್ಲಿ ಆದಿ ಹೇಳ್ತಾರೆ. ಆಗ ಆದಿಗಂತೂ ದುಡ್ಡು ನೋಡಿ ತುಂಬಾ ಖುಷಿ ಆಗುತ್ತೆ. ಸದ್ಯ ಆ ಭಾಗ್ಯ ಎಮ್ಮೆ ದುಡ್ಡನ್ನ ಎತ್ಕೊಬಿಡ್ತಾಳೆ ಅಂತ ಅನ್ಕೊಂಡಿದ್ದೆ, ಅಂತೂ ಇಂತೂ ವಾಪಸ್ ಕೊಟ್ಲಲ್ಲ ಅಷ್ಟೇ ಸಾಕು ಅಂತ ಇಲ್ಲಿ ತಾಂಡವ್ ಮನ್ಸಲ್ಲೇ ಅನ್ಕೋತಾರೆ. ಹೌದಾ ಬ್ರದರ್, ಯಾಕಂತೆ ಅಂತ ಇಲ್ಲಿ ಆದಿಗೆ ತಾಂಡವ್ ಕೇಳ್ತಾರೆ. ಅದೇನೋ ಮಿಡಲ್ ಕ್ಲಾಸ್ ಲೈಫ್ ಅವ್ರಿಗೆ ಇಷ್ಟೊಂದೆಲ್ಲ ದುಡ್ಡು ನೋಡ್ಬಿಟ್ರೆ ಅವ್ರಿಗೆ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗಲ್ವಂತೆ, ಅವ್ರಿಗೆ ದುಡ್ಡೇ ದೊಡ್ಡ ಹೆಡ್ಡೇಕ್ ಆಗುತ್ತಂತೆ ಅಂತ ಹೇಳಿ ಭಾಗ್ಯ ಅವರು ಕೊಟ್ಟೋಗಿದ್ದಾರೆ. ಅದಕ್ಕೆ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ ಅಂತ ಇಲ್ಲಿ ಆದಿ ಹೇಳ್ತಾರೆ. ಏನು ನಿರ್ಧಾರಕ್ಕೆ ಬಂದಿದ್ದೀರಾ, ಏನಂತ ಬ್ರದರ್ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ನಾನು ಭಾಗ್ಯ ಅವ್ರ ತರ ಒಂದ್ ವಾರ ಅವ್ರ ತರ ಸಿಂಪಲ್ ಲೈಫ್ ನ ಲೀಡ್ ಮಾಡ್ಬೇಕು ಅನ್ಕೊಂಡಿದೀನಿ ಅಂತ ಇಲ್ಲಿ ಆದಿ ಹೇಳ್ತಿದ್ದಂಗೆ ತಾಂಡವ್ಗಂತೂ ತುಂಬಾ ಶಾಕ್ ಆಗುತ್ತೆ. ಏನ್ ಹೇಳ್ತಿದ್ದೀರಾ ಬ್ರದರ್, ನೀವು ಫಾರಿನ್ ಕಂಟ್ರೀಸ್ ಅಲ್ಲೆಲ್ಲ ಇದ್ ಬಂದವರು, ನೀವು ಆ ಭಾಗ್ಯನ್ ತರ ನಾರ್ಮಲ್ ಲೈಫ್ ನ ಲೀಡ್ ಮಾಡಕ್ಕಾಗತ್ತಾ? ಚಾನ್ಸೇ ಇಲ್ಲ ಬ್ರದರ್, ನಿಮ್ ಕೈಲಾಗಲ್ಲ ಅಂತ ಇಲ್ಲಿ ತಾಂಡವ್ ಹೇಳ್ಬಿಡ್ತಾರೆ. ತಾಂಡವ್ ಮಾತ್ ಕೇಳಿ ಆದಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಏನ್ ಹೇಳ್ತಿದ್ದೀರಾ ಬ್ರದರ್, ಹಾಗಾದ್ರೆ ನೀವು ಕೂಡ ನನ್ನನ್ನ ಡಿಗ್ರೇಡ್ ಮಾಡ್ತಿದ್ದೀರಾ? ಈ ತರ ನೀವು ಹೇಳಿದ್ಮೇಲೆ ಇನ್ನು ನಾನು ಇದನ್ನ ಚಾಲೆಂಜಿಂಗ್ ಆಗಿ ತಗೊಂಡು ಮಾಡೇ ಮಾಡ್ತೀನಿ ಅಂತ ಇಲ್ಲಿ ಆದಿ ಹೇಳ್ತಾರೆ. ಅದಕ್ಕೋಸ್ಕರ ಬ್ರದರ್ ಕೇಳಿ, ಒಂದ್ ವಾರ ನಾನು ಆಫೀಸ್ಗೆ ಬರಲ್ಲ, ಯಾಕೆಂದ್ರೆ ನಾನು ನಾರ್ಮಲ್ ಲೈಫ್ ನ ಲೀಡ್ ಮಾಡ್ಬೇಕು ಅಂದ್ರೆ ಇಲ್ಲಿ ಬಂದು ಎ ಸಿ ಚೇಂಬರ್ ಅಲ್ಲಿ ಕೂತ್ಕೊಂಡು ನಿಮ್ಗೆ ಗೈಡ್ ಮಾಡಕ್ಕಾಗಲ್ಲ. ಸೊ ನಾನು ಭಾಗ್ಯ ಅವ್ರ ತರ ಲೈಫ್ ನ ಲೀಡ್ ಮಾಡ್ಬೇಕು ಅಂದ್ರೆ, ಸಿಂಪಲ್ ಲೈಫ್ ಬೇಕು ಅಂದ್ರೆ ನಾನು ಭಾಗ್ಯ ಮನೆಗೆ ಹೋಗ್ಬೇಕು. ಸೊ ನಾನ್ ಒಂದ್ ವಾರ ಭಾಗ್ಯ ಅವ್ರ ಮನೆಗೆ ಹೋಗಿ ಉಳ್ಕೋತೀನಿ. ನೀವೇನೇ ಪ್ರಾಜೆಕ್ಟ್ ಅಪ್ಡೇಟ್ ಅಥವಾ ಮೀಟಿಂಗ್ಸ್ ಏನಾದ್ರು ಇದ್ರೆ ನೀವು ಡೈರೆಕ್ಟ್ ಆಗಿ ಭಾಗ್ಯ ಮನೆಗೆ ಬನ್ನಿ, ಅಲ್ಲೇ ಮಾತಾಡೋಣ ಅಂತ ಇಲ್ಲಿ ಆದಿ ಹೇಳ್ಬಿಡ್ತಾರೆ. ತಾಂಡವ್ಗಂತೂ ಆ ಮಾತ್ ಕೇಳಿ ಶಾಕ್ ಆಗುತ್ತೆ. ವಾಟ್, ಏನ್ ಹೇಳ್ತಿದ್ರ ಬ್ರದರ್, ನಾನು ಭಾಗ್ಯ ಮನೆಗ್ ಬರ್ಬೇಕಾ ಅಂತ ಇಲ್ಲಿ ತಾಂಡವ್ ಕೇಳ್ತಾರೆ. ಎಸ್ ಬ್ರದರ್, ಒನ್ ವೀಕ್ ನಮ್ ಪ್ರಾಜೆಕ್ಟ್ ಅಪ್ಡೇಟ್ ಏನೇ ಇದ್ರು ನಾನು ಅಲ್ಲೇ ನಿಮ್ ಜೊತೆ ಮಾತಾಡ್ತೀನಿ. ಇಂಪಾರ್ಟೆಂಟ್ ಇದ್ರೆ ಮಾತ್ರ ನೀವು ಅವ್ರ ಮನೆಗ್ ಬನ್ನಿ, ಪದೇ ಪದೇ ಏನು ಬರೋದ್ ಬೇಡ. ಏನಾದ್ರೂ ಕನ್ಫ್ಯೂಷನ್ಸ್ ಇದ್ರೆ ಅದನ್ನ ಕಾಲ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಆದಿ ತಾಂಡವ್ ಹೇಳ್ಬಿಡ್ತಾರೆ. ತಾಂಡವ್ಗಂತೂ ಆದಿ ಮಾತ್ ಕೇಳಿ ತುಂಬಾ ಕೋಪ ಬರ್ತಿರುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.